ಜಸ್ಟ್ ನೀವು ಒಂದೇ ಮಾತು ಕೇಳಿ, ಅರ್ಶಿನ ಯಾಕೆ ಉಪಯೋಗಿಸ್ಬೇಕು ಅಂತ ಅವ್ರ ಕತೆ ಹೇಳ್ತಾರೆ. Antiseptic, anti bacterial, this that ಅಂತೇಳಿ. ಅದೆಲ್ಲ ಅರ್ಧ ಸತ್ಯ. ಅದು ಪೂರ್ಣ ಸತ್ಯ ಏನ್ ಗೊತ್ತಾ? ಆ ಒಂದು ಯೆಲ್ಲೋ ಕಲರ್ ಅರ್ಶಿನ ಇದೆ ಅಲ್ವಾ, ಅದು ನಿಮ್ಮ ದೇಹನ ಪೋಷಣೆನ ಇನ್ಕ್ರೀಸ್ ಮಾಡುತ್ತೆ. ನೀವು ಏನೇನೋ ತಿಂತೀರ ಆಳು ಮುಳು, ಅದು ನಿಮ್ಮ ದೇಹಕ್ಕೆ ಹೀರ್ಕೊಂಡು ಅದರಿಂದ ನಿಮ್ಗೆ ಶಕ್ತಿ ಸಿಗ್ಬೇಕಂದ್ರೆ ಹೀರೋ ಗುಣ ಯಾವ್ದಕ್ಕಿರೋದು? ಬೆಂಕಿಗಿದೆನಾ? ಇಲ್ಲ, ಬೆಂಕಿಗೆ ಸುಡೋ ಗುಣ ಇರೋದು. ವಾಯುಗೆ ಚಲನೆ ಮಾಡೋ ಗುಣ ಇದೆ. ಭೂತತ್ವಕ್ಕೆ ಮಾತ್ರ ಹೀರ್ಕೊಳೋ ಗುಣ ಇರೋದು. ಎಲ್ಲದನ್ನು ಹೀರ್ಕೊಳುತ್ತೆ. ನೀವು ತಿಂದಿರೋ ಆಹಾರ ಹೀರ್ಕೋಬೇಕು ಅಂದ್ರೆ ನಿಮ್ಮ ಆಹಾರದಲ್ಲಿ ಯೆಲ್ಲೋ ಕಲರ್ ಇರ್ಬೇಕು. ಅದು ನಮ್ಮ ಪೂರ್ವಜರಿಗೆ ಗೊತ್ತಿತ್ತು. ಅರ್ಶಿನ ಹಾಕಿದ್ರೆ ಏನಾರು ಖಾರ ಹುಳಿ ರುಚಿ ಬರುತ್ತಾ? ಬರಲ್ಲ. ಆದ್ರೆ ಅರ್ಶಿನ ಹಾಕೆಲ್ಲ ಎಲ್ಲದ್ರಲ್ಲಿ ಅರ್ಶಿನ ಯೂಸ್ ಮಾಡ್ತೀವಿ ನಾವು. ನಮ್ಮ ಪೂರ್ವಜರ ಒಂದು ಏನ್ಸಿಯಂಟ್ ಇಂಡಿಯನ್ ಸೈನ್ಸ್, ಭಾರತೀಯ ಪುರಾತನ ವೈದ್ಯಶಾಸ್ತ್ರನ ಹದಿನೈದು ವರ್ಷದಿಂದ ಸಂಶೋಧನೆ ಮಾಡ್ತಾ ಇದೀವಿ ನಾವು. ಅದರಲ್ಲಿ ಏನ್ ಗುಣ ಇರುತ್ತೆ ಅಂದ್ರೆ, ಇನ್ನೊಬ್ರಿಗೆ ಯಾರಿಗಾದ್ರೂ ಕೇಳಿದ್ರೆ ಇನ್ಮೇಲೆ ಆಂಟಿ ಬ್ಯಾಕ್ಟೀರಿಯಲ್ ಆಂಟಿಸೆಪ್ಟಿಕ್ ಅಂತ ಹೇಳ್ಬೇಡಿ. ಆ ಎಲ್ಲೋ ಅರಿಶಿನಕ್ಕೆ ಏನ್ ಗುಣ ಇದೆ ಅಂದ್ರೆ ನಿಮ್ಮ ಊಟನ ಹೀರ್ಕೊಳೋ ಗುಣ ಇದೆ. ನೀವು ಸುಮಾರು ಜನ ತಿಂತೀರಾ ಆದ್ರೂ ದಪ್ಪ ಆಗಲ್ಲ, ತಿಂತೀರಾ ಆದ್ರೂ ಶಕ್ತಿ ಬರಲ್ಲ. ಯಾಕೆ? ತಿಂದಿದ್ದ ಆಹಾರ ಸರಿಯಾಗಿ ಹೀರ್ಕೊಳ್ತಾ ಇಲ್ಲ ನಿಮ್ ದೇಹ. ಆ ಚೆನ್ನಾಗಿ ಹೀರ್ಕೋಬೇಕು ಅಂತಂದ್ರೆ ನಿಮ್ಗೆ ಭೂತತ್ವ ಬೇಕು, ಅರ್ತ್ ಎಲಿಮೆಂಟ್ ಬೇಕು, ಬಾಡಿನಲ್ಲಿ ಹ್ಯುಮಿಡಿಟಿ ಎನರ್ಜಿ ಬೇಕು. ಆ ಹ್ಯುಮಿಡಿಟಿನ ಕೊಡೋದು ಯಾವ್ದು ಅಂದ್ರೆ ಅರ್ಶಿನ. ಅರ್ಶಿನನು ಕೊಡುತ್ತೆ. ಯೆಲ್ಲೋ ಕಲರ್ ಇಲ್ಲಿರೋದು ನೆಕ್ಸ್ಟ್ ಆಹಾರ ಮ್ಯಾಂಗೋ. ನೋಡಿ, ಒಂದ್ ಗಾದೆ ಮಾತಿದೆ, ಹಸಿದು ಅಲಿಸು ಉಂಡು ಮಾವು. ಊಟ ಮಾಡಿದ್ಮೇಲೆ ಮ್ಯಾಂಗೋ ಯಾಕೆ ತಿನ್ಬೇಕಂದ್ರೆ, ಊಟ ಮಾಡಾದ್ಮೇಲೆ ಆ ಯೆಲ್ಲೋ ಕಲರ್ ಫುಡ್ ಕೊಟ್ಟಾಗ ಅದು ಆ ಊಟ ಅದು ಎರಡು ಅಬ್ಸರ್ವ್ ಆಗುತ್ತೆ. ಸೊ ಹಾಗಾಗಿ ಅರಿಶಿನಕ್ಕೆ ನಿಮ್ಮ ದೇಹದಲ್ಲಿ ಆಹಾರನ ಹಿಡ್ದಿಟ್ಕೊಳೋ ಗುಣ ಒಂದಿದೆ. ಹಾಗಾಗಿ ನಾವೆಲ್ಲರೂ ಪ್ರತಿಯೊಂದು ಅಡಿಗೆಗೆ ವೆಜ್ ನಾನ್ ವೆಜ್ ಏನೇ ಅಡಿಗೆ ಮಾಡಿದ್ರು ಒಂದ್ ಚಿಟಿಕೆ ಅರ್ಶಿನ ಹಾಕ್ತಿವಿ. ಅರ್ಶಿನ ಯೂಸ್ ಮಾಡಿ, ಅದು ನಿಮ್ಮ ದೇಹ ಪೋಷಣೆನ ಇನ್ಕ್ರೀಸ್ ಮಾಡುತ್ತೆ. ಇನ್ನು ಬೇರೆ ಕಡೆ ಎಲ್ಲಿ ಯೂಸ್ ಮಾಡ್ಬೋದು ಅಂದ್ರೆ, ಎಲ್ಲಿ ಆದ್ರೂ ನಿಮ್ ದೇಹ ಹಿಡ್ಕೊಳಕ್ ಆಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಅರ್ನಿಯಾ, ಈ ಒಂದು ಮಸಲ್ ದೇಹದಿಂದ ಆಚೆ ಬರುತ್ತೆ. ಕೆಲವರಿಗೆ ಒಕ್ಕಳತ್ರ ಊದ್ಕೊಳುತ್ತೆ, ಅದನ್ನ ಆಪರೇಷನ್ ಮಾಡಿ ತೆಗಿತಾರೆ ಡಾಕ್ಟ್ರು. ಇವನ್ ಕೆಲವರಿಗೆ ಗೆಜ್ಜೆಯಲ್ಲಿ ಇದಾಗುತ್ತೆ. ಅರ್ನಿಯಾ ಅಂತಂದ್ರೆ ನಿಮ್ಮ ದೇಹದ ಮಾಂಸಖಂಡಗಳು ಲೂಸ್ ಆಗ್ಬಿಟ್ಟು ಜೋತ್ ಬೀಳುತ್ತೆ. ಅದಕ್ಕೆ ಮೆಶ್ ಹಾಕೋದು, ಆಪರೇಷನ್ ಮಾಡೋದು ಏನೇನೋ ಮಾಡ್ತಾರೆ. ನೀವೇನು ಮಾಡಬೇಡಿ. ಅರ್ನಿಯಾ ಎಲ್ಲಿ ಆಗಿರುತ್ತಲ್ವಾ ಅಲ್ಲಿಯೂ ಹಚ್ಬೋದು. ಪ್ಲಸ್ ದೇಹದ ರಿಫ್ಲೆಕ್ಸ್ ಪಾಯಿಂಟ್ ಇದು. ಇವಾಗ ನಿಮ್ಗೊಂದು ರಿಫ್ಲೆಕ್ಸ್ ಪಾಯಿಂಟ್ ತೋರಿಸ್ತೀನಿ ನಾನು.
ನಿಮ್ಗೆ ಯಾವ್ದಾದ್ರೂ ದೇಹದಲ್ಲಿ ಹಿಡ್ದಿಟ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ, ನಿಮ್ಗೆ ಏನಾರು ಅರ್ನಿಯ ಗೆಜ್ಜೆಯಲ್ಲಿ ಆಗಿದ್ರೆ ಕೆಳ ಹೊಟ್ಟೆ ಭಾಗದಲ್ಲಿ ಈ ಭಾಗಕ್ಕೆ ಅರ್ಶಿನ ಹಚ್ಚಿ, ಅವಾಗೇನಾಗುತ್ತೆ, ಆ ಮಾಂಸ ಕಂಡಿರೋ ಜೋತು ಬಿದ್ದಿರೋದನ್ನ ದೇಹ ಹಿಡ್ದಿಟ್ಕೊಳುತ್ತೆ ಮತ್ತೆ ವಾಪಸ್. ಎಷ್ಟ್ ದಿನ ಆಗ್ಬೋದು, ವಾರ ಆಗ್ಬೋದು, ತಿಂಗಳಾಗ್ಬೋದು, ಬಟ್ ಏನು ಸೈಡ್ ಎಫೆಕ್ಟ್ ಇಲ್ಲ. ಡೈಲಿ ಅಪ್ ಅಪ್ಲೈ ಮಾಡ್ತಾ ಹೋಗು. ಇನ್ನು ಕೆಲವ್ರಿಗೆ ಈ ಒಕ್ಕಳು ಬಳ್ಳಿಯ ಬಳ್ಳಿಯಲ್ಲಿ ಅರ್ನಿಯ ಆದ್ರೆ ಈ ಸೆಂಟ್ರಲ್ ಹಚ್ಚಿ. ಲೂಸ್ ಮೋಷನ್ ಆಯ್ತಾ, ನಿಮ್ಮ ಕರಳು ದೊಡ್ಡ ಕರಳು ಇಟ್ಕೊಳಕ್ ಆಗ್ತಾ ಇಲ್ಲ, ಇಲ್ಲಿ ಅರ್ಶಿನ ಹಚ್ಚಿ. ಸ್ಟಮಕ್ ಲೂಸ್ ಆಗಿರುತ್ತೆ ಕೆಲವ್ರಿಗೆ. ಯಾರಿಗೆ ಸ್ಟಮಕ್ ಲೂಸ್ ಇಬ್ರಿಗೆ ಆಗುತ್ತೆ. ಒಬ್ರು ಡೆಲಿವರಿ ಆದ್ಮೇಲೆ ಮಸಲ್ ಲೂಸ್ ಆಗಿರುತ್ತೆ, ಅವರು ಈ ಸ್ಟಮಕ್ ರಿಫ್ಲೆಕ್ಸ್ಗೆ ಮತ್ತೆ ಯುಟೆರಸ್ ರಿಫ್ಲೆಕ್ಸ್ಗೆ ಯೆಲ್ಲೋ ಕಲರ್ ಹಚ್ಚಿದಾಗ ಮಸಲ್ ಮತ್ತೆ ಹಿಡಿದಿಟ್ಕೊಳುತ್ತೆ ದೇಹ. ನೆಕ್ಸ್ಟ್ ಮಸಲ್ ಜೋತ್ ಬೀಳೋದು ಯಾರಂದ್ರೆ ಕುಡುಕರಿಗೆ. ಹತ್ತು ಹದಿನೈದು ಇಪ್ಪತ್ತು ವರ್ಷ ಆದ್ರೂ ಕುಡಿಯೋದು ಬೀಳೋದಿಲ್ಲ, ಕುಡಿತಾನೆ ಇರ್ತಾರೆ ಕುಡಿತಾನೆ ಇರ್ತಾನೆ. ಯಾವಾಗ ಆ ಲಿವರ್ ಎನರ್ಜಿ ಡೌನ್ ಆಗುತ್ತೋ ಆ ಮಸಲ್ ಹಿಡ್ದಿಟ್ಕೊಳಕ್ ಆಗಲ್ಲ, ಅವಾಗನು ಹೊಟ್ಟೆ ಮುಂದೆ ಬರುತ್ತೆ. ಇನ್ನು ಕೆಲವರಿಗೆ ಅವ್ರ ಬಾಡಿ ಕಾನ್ಸ್ಟಿಟ್ಯೂಷನ್ನೇ ಅರ್ತ್ ಎಲಿಮೆಂಟ್ ವೀಕ್ ಇರುತ್ತೆ, ಇಲ್ಲ ಹೈ ಕಾರ್ಬೋಹೈಡ್ರೇಟ್ ತಿಂತಿರ್ತಾರೆ, ಮೂರೊಪ್ಪತ್ತು ಅನ್ನನೇ ತಿಂತಿರ್ತಾರೆ, ಇಲ್ಲ ಸ್ವೀಟ್ಸ್ ಜಾಸ್ತಿ ತಿಂತಾ ಇರ್ತಾರೆ, ಹ್ಯುಮಿಡಿಟಿ ಕ್ರಿಯೇಟ್ ಮಾಡೋದು. ಅವಾಗ ಹೊಟ್ಟೆ ಟಮ್ಮಿ ಬಂದಿರುತ್ತೆ, ಇಲ್ಲ ಆ ಮಾಂಸಖಂಡಗಳು ಲೂಸ್ ಆಗಿರುತ್ತೆ. ಆ ಸ್ಟಮಕ್ ರಿಫ್ಲೆಕ್ಸ್ ಜಾಗ ಇಲ್ಲಿ ಮತ್ತೆ ಇಲ್ಲಿ ಯೆಲ್ಲೋ ಕಲರ್ ಹಚ್ಚುತ್ತಾ ಹೋಗಿ ನಿಮ್ಗೆ ಹೋಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವರು ಇದನ್ನ ಮಕ್ಳಿಗೂ ಹಚ್ಬೋದು. ನಿಮ್ ಮಗು ಏನಾದ್ರೂ ಮೆಮೊರಿ ಪವರ್ ತುಂಬಾ ಕಡಿಮೆ ಇದೆ ಅಂದ್ರೆ, ಜ್ಞಾಪಕ ಶಕ್ತಿ ಜ್ಞಾಪಕ ಶಕ್ತಿ ಕಡಿಮೆ ಇರೋ ಮಕ್ಕಳಿಗೆ ಈ ಭಾಗದಲ್ಲಿ, ಇದು ನೋಡಿ, ಇದು ತಲೆ ಭಾಗ, ಇದು ಈ ಹೆಡ್ ರಿಫ್ಲೆಕ್ಸ್ ಜಾಗಕ್ಕೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ತಲೆ ಭಾಗ, ಇದು ಬ್ರೈನ್ ಪಾಯಿಂಟ್. ಇಲ್ಲಿ ನೀವು ಯೆಲ್ಲೋ ಕಲರ್ ಹಚ್ಚಿ ಡೈಲಿ, ಏನ್ ಮಾಡುತ್ತೆ ಅದು, ನಿಮ್ಮ ಯೋಚನೆಗಳನ್ನು ಹಿಡಿದಿಟ್ಕೊಳುತ್ತೆ. ಇದನ್ನ ಯಾರ್ಯಾರು ಹಚ್ಬೋದು ಅಂದ್ರೆ, ಒಬ್ರು ಮೆಮೊರಿ ಪವರ್ ಬೇಕು, ಕಾನ್ಸಂಟ್ರೇಷನ್ ಬೇಕು ಅನ್ನೋರು. ಎರಡನೇದು, ಇನ್ನು ಕೆಲವರಿಗೆ ಮೂಡ್ ಸ್ವಿಂಗ್ಸ್ ಇರುತ್ತೆ, ಬೇಕಂತಾರೆ ಸ್ವಲ್ಪ ಹೊತ್ತಾದ್ಮೇಲೆ ಬೇಡ ಅಂತಾರೆ, ಕೊಡು ಅಂತಾರೆ ಸ್ವಲ್ಪ ಹೊತ್ತಾದ್ಮೇಲೆ ಕೊಡಲ್ಲ ಅಂತಾರೆ. ತುಂಬಾ ಪಿಕಲ್ ಮೈಂಡೆಡ್ ಇರ್ತಾರೆ, ಚಂಚಲತೆ ತುಂಬಾ ಜಾಸ್ತಿ ಇರುತ್ತೆ, ಅವ್ರಿಗೆ ಅರ್ತ್ ಎಲಿಮೆಂಟ್ ತುಂಬಾ ಕಡಿಮೆ ಇರುತ್ತೆ. ಒಂದು ಡಿಸಿಷನ್ ಮೇಲೆ ಫರ್ಮ್ ಆಗಿ ನಿಂತ್ಕೊಳಕ್ಕಿರಲ್ಲ, ಒಂದು ಡಿಸಿಷನ್ ಫರ್ಮ್ ಆಗಿ ಮಾಡಕ್ಕಾಗಲ್ಲ ಅಂದ್ರೆ ನೀವು ಯೆಲ್ಲೋ ಕಲರ್ ಹಚ್ಚಿ. ಅದೇನ್ ಮಾಡುತ್ತೆ ಅಂದ್ರೆ ಒಂದು ಡಿಸಿಷನ್ಗೆ ನಿಮ್ಗೆ ಅಂಟ್ಕೊಳೋ ತರ ಮಾಡುತ್ತೆ. ನಾನು ಇದನ್ನೇ ಮಾಡೋದು, ಹಿಂಗೆ ಇರೋದು, ಹೀಗೆ ಮಾಡ್ತೀನಿ ಅಂತ ಯೆಲ್ಲೋ ಕಲರ್. ಇದನ್ನ ಯಾರು ಹಚ್ಚಬಾರ್ದು ಅಂತಂದ್ರೆ, ಯಾರು ಚಿಕ್ಕ ಸಣ್ಣ ಪುಟ್ಟ ವಿಷಯಕ್ಕೆ ಸುಮಾರು ಯೋಚನೆ ಮಾಡ್ತಿರ್ತಾರೆ ನೋಡಿ, ಪ್ರಪಂಚದಲ್ಲಿರೋ ಪ್ರಾಬ್ಲಮ್ ಎಲ್ಲ ನಂದೇ ಅನ್ನೋ ತರ, ಅಂಥವ್ರು ಹಚ್ಬೇಡಿ. ಇನ್ನೂ ಚಿಂತೆ ಜಾಸ್ತಿ ಮಾಡ್ತೀರಾ ನೀವು.
ಅಂಥವ್ರಿಗೆ ಬೇರೆ ಕಲರ್ ಹೇಳ್ತೀನಿ ನಾನು. ಅವ್ರ ಚಿಂತೆ, ಅವ್ರಿಗೆ ಅರ್ತ್ ಎಲಿಮೆಂಟ್ ಜಾಸ್ತಿ ಇರುತ್ತಲ್ಲ ಅವ್ರಿಗೆ, ಅವ್ರಿಗೆ ಚಿಂತೆ ಮಾಡಕ್ ರೀಸನ್ ಬೇಕಾಗಿಲ್ಲ. ಪಕ್ಕದ ಮನೆಯವ್ರದ್ದು ಇನ್ನೊಬ್ರದ್ದು ತಗೊಂಡು ಅವ್ರದ್ದು ಇವ್ರು ಯೋಚನೆ ಮಾಡ್ತಾರೆ. ಆ ತರದವ್ರು ಇದ್ದಾರೆ. ಅವ್ರಿಗೆ ಎಲ್ಲೋ ಹಚ್ಚಬಾರ್ದು, ಬೇರೆ ಕಲರ್ ಅದು ಎಲ್ಲೋ ಆ ಅರ್ತ್ ಎಲಿಮೆಂಟ್ ಕಡಿಮೆ ಮಾಡೋ ಎಲಿಮೆಂಟ್ ಹಚ್ಬೇಕು.